ರಾಮೇಶ್ವರಂ ಕೆಫೆ ಮತ್ತೆ ಓಪನ್ ಆಗ್ತಾ ಇರೋದು, ಅದು ಇಷ್ಟು ವೈಭವಯುತವಾಗಿ ಇಷ್ಟು ಜನ ಸೇರಿರೋದೆಲ್ಲ ನೋಡಿದರೆ ಈ ಬಾಂಬ್ ಬ್ಲಾಸ್ಟ್ ಮಾಡಿ ಹೆದರಿಸುವಂಥ ಪ್ರಯತ್ನ ಏನು ಮಾಡಿದ್ರು, ನಾವು ಜಗ್ಗೋದಿಲ್ಲ ಅನ್ನೋದನ್ನು ಸಮಾಜ ತೋರಿಸಿದೆ ಅಂತ.
ವೋಟ್ ಮಾಡಬೇಕಾದ್ರೆ ನಮ್ಮ ಅಸ್ತಿತ್ವವನ್ನ 2000 ರೂಪಾಯಿ ಮಾರ್ಕೊಂಡ್ಬಿಟ್ಟಿವಿ, ನಮ್ಮ ರಾಷ್ಟ್ರೀಯ ಸುರಕ್ಷತೆಯನ್ನ 5 ಕೆಜಿ ಅಕ್ಕಿ ಮಾರ್ಕೊಂಡ್ಬಿಟ್ಟಿದೀವಿ.
ಪ್ರತಿ ದಿವಸ ಯಾವುದಾದ್ರೂ ಒಂದು ಉದಾಹರಣೆ ಮೂಲಕ ಜನರಿಗೆ ತೋರಿಸ್ತಾ ಇದ್ದಾರೆ, ನಾವು ಹಿಂದೂಗಳ ಪರವಾಗಿ ಇಲ್ಲ ಅನ್ನೋದನ್ನು ಅವ್ರು ತೋರಿಸ್ತಾ ಇದ್ದಾರೆ.
ರ್ಯಾಡಿಕಲ್ ಇಸ್ಲಾಂ ಯಾವತ್ತೂ ಸೈಲೆಂಟಾಗಿ ಕೂತ್ಕೊಳ್ಳಲ್ಲ, ಅದು ಸ್ಲೀಪರ್ ಸೆಲ್ಗಳನ್ನು ನಿರ್ಮಾಣ ಮಾಡ್ತಾ ಇರುತ್ತೆ. ಅದಕ್ಕೆ ಬೇಕಾಗಿರುವಂಥ ಅವಕಾಶಗಳು ಬಂದಾಗ ಅದು ತಾನು ಎದುರುಗಡೆ ತೋರಿಸ್ಕೊಳ್ಳುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ನನಗೆ ಬೇಕಾಗಿರುವ ಪೂರಕವಾದ ಅವಕಾಶ ಸಿಕ್ಕಿದೆ ಅಂತ ಅನ್ಸಿರ್ಬೇಕು, ಹೀಗಾಗಿ ಕಾಣಿಸಿಕೊಂಡಿದೆ.
ಈ ಸಲ ನಮಗೆ ಕಾಂಗ್ರೆಸ್ ಪಕ್ಷ ಬಂದಿದ್ದಕ್ಕೆ ಈ ಥರ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ.
ಎಂದೂ ನಮಗೆ ಅವ್ರು ಏಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಡೀ ದೇಶ ಭಾರತ ಮಾತೆ ಇನ್ನು ಮುಂದಕ್ಕೆ ವಿಶ್ವಮಾತೆ ಆಗೋದ್ರಲ್ಲಿ ಖಂಡಿತ ನಂಬಿಕೆ ಇದೆ.
ಈಗ ಮತ್ತೆ ರಾಮೇಶ್ವರ ಕೆಫೆ ಓಪನ್ ಆಗ್ತಾ ಇದೆ, ಒಂದು ಏನು ಅನಿಸ್ತಾ ಇದೆ ಸರ್? ಮತ್ತೆ ಇವರೆಲ್ಲೋ ಒಂದು ಕಡೆ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಈಗ ಬಾಂಬ್ ಬೆಂಗಳೂರು ಆಗ್ತಿದೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಒಂದು ರಾಮೇಶ್ವರಂ ಕೆಫೆ ಹತ್ರ ಈಗ ಆಗಿರೋದು ಭಾಳ ದುರಂತಕಾರಿ ಸಂಗತಿ, ಆಗಬಾರ್ದಾಗಿತ್ತು. ಯಾಕೆಂತಂದರೆ ಇದು ಬರೀ ರಾಮೇಶ್ವರಂ ಕೆಫೆಯ ವಿಷಯ ಅಲ್ಲ, ಇದು ಬೆಂಗಳೂರಿನ ವಿಷಯ, ಇದು ರಾಜ್ಯದ ವಿಷಯ, ದೇಶಕ್ಕೆ ಆತಂಕ ಹಬ್ಬುವಂತ ಮತ್ತೊಮ್ಮೆ ಏನನ್ನ ನರೇಂದ್ರ ಮೋದಿಯವರು ಕಳೆದ 10 ವರ್ಷಗಳಲ್ಲಿ ತಡೆದಿಡುವಂಥ ಪ್ರಯತ್ನ ಮಾಡಿದ್ರು, ಅದನ್ನು ನಾವೇ ಲೂಪ್ ಹೋಲ್ಗಳನ್ನು ಕ್ರಿಯೇಟ್ ಮಾಡ್ಕೊಡ್ತೀವ ಅಂತ ಒಂದು ಅನ್ಸತ್ತೆ. ಆಮೇಲೆ ಎರಡನೇದು, ಈ ರ್ಯಾಡಿಕಲ್ ಇಸ್ಲಾಂ ಯಾವತ್ತೂ ಸೈಲೆಂಟಾಗಿ ಕೂತ್ಕೊಳ್ಳಲ್ಲ, ಅದು ಸ್ಲೀಪರ್ ಸೆಲ್ಗಳನ್ನು ನಿರ್ಮಾಣ ಮಾಡ್ತಾ ಇರುತ್ತೆ. ಅದಕ್ಕೆ ಬೇಕಾಗಿರುವಂಥ ಅವಕಾಶಗಳು ಬಂದಾಗ ಅದು ತಾನು ಎದುರುಗಡೆ ತೋರಿಸ್ಕೊಳ್ಳುತ್ತೆ. ನನಗನ್ಸುತ್ತೆ ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ನನಗೆ ಬೇಕಾಗಿರುವ ಪೂರಕವಾದ ಅವಕಾಶ ಸಿಕ್ಕಿದೆ ಅಂತ ಅನ್ಸಿರ್ಬೇಕು, ಹೀಗಾಗಿ ಕಾಣಿಸಿಕೊಂಡಿದೆ. ಆದರೆ ಅವೆಲ್ಲದರ ನಡುವೆ ರಾಮೇಶ್ವರಂ ಕೆಫೆ ಮತ್ತೆ ಓಪನ್ ಆಗ್ತಾ ಇರೋದು, ಅದು ಇಷ್ಟು ವೈಭವಯುತವಾಗಿ ಇಷ್ಟು ಜನ ಸೇರಿರೋದೆಲ್ಲ ನೋಡಿದರೆ ಈ ಬಾಂಬ್ ಬ್ಲಾಸ್ಟ್ ಮಾಡಿ ಹೆದರಿಸುವಂಥ ಪ್ರಯತ್ನ ಏನು ಮಾಡಿದ್ರು, ನಾವು ಜಗ್ಗೋದಿಲ್ಲ ಅನ್ನೋದನ್ನು ಸಮಾಜ ತೋರಿಸಿದೆ ಅಂತ ನಾನು ಸಮಾಜಕ್ಕೂ ಅದನ್ನು ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ಹೆದರಬೇಕಾದಂಥ ಅಗತ್ಯ ಇಲ್ಲ. ಬಟ್ ಸಮಾಜಕ್ಕೆ ಕರ್ನಾಟಕ ಸರ್ಕಾರದ ಮೇಲೆ ಏನು ವಿಶ್ವಾಸ ಕಳೆದೋಗಿದೆ. ಅದರಲ್ಲೂ ಬ್ರ್ಯಾಂಡ್ ಬೆಂಗಳೂರು, ನೀವು ಹೇಳಿದಂಥ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿ ಬಾಂಬನ್ನ ಇಡುವಂಥ ಪರಿಸ್ಥಿತಿಗೆ ತಂದ್ಬಿಟ್ರು ಅನ್ನೋದು ಭಾಳ ದುಃಖಕಾರಿ ಸಂಗತಿ.
ಇಡೀ ದೇಶದಲ್ಲಿ ಅವರಿಗೆ ಮುಸಲ್ಮಾನರು ಬಿಟ್ಟರೆ ನಮಗೆ ಬೇರೆ ಯಾರೂ ಗತಿ ಇಲ್ಲ ಅನ್ನುವಷ್ಟು ಅವರು ಬಂದಿದೆ. ಹಾಗಾಗಿ ನಾವು ಕೂಡ ಇದನ್ನು, ನಾವೇನು ಹಿಂದೂಗಳು ಕೂಡ ಇದನ್ನು ಭಯಪಡೋದಿಲ್ಲ. ಮತ್ತು ಆವಾಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಸಾವಿರಾರು ಈ ಥರದ್ದು ಪ್ರಾಡಕ್ಟನ್ನು ನಾವು ಬಿಡ್ತೀವಿ ಮತ್ತು ಎಂದೂ ನಮಗೆ ಅವ್ರು ಏಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಡೀ ದೇಶ ಭಾರತ ಮಾತೆ ಇನ್ನು ಮುಂದಕ್ಕೆ ವಿಶ್ವಮಾತೆ ಆಗೋದ್ರಲ್ಲಿ ಖಂಡಿತ ನಂಬಿಕೆ ಇದೆ. ನಮ್ಮ ಕೆಲಸ ಏನು, ರಾಷ್ಟ್ರವನ್ನು ಜಾಗೃತಿ ಮಾಡುವಂಥ ಕೆಲಸ ಮತ್ತು ಮೋದಿಗೆ ನಾವು ಬಲ ಕೊಡುವಂಥ ಕೆಲಸ ನಮ್ಮ ಕೆಲಸ ನಾವು ಮಾಡಬೇಕಾಗಿದೆ. ನಮ್ಮ ಜನ ಆಗಲಿ, ನಮ್ಮ ಯುವಕರಾಗಲಿ ಎದ್ದು ನಿಂತು ಕೆಲಸ ಮಾಡಬೇಕಾಗಿದೆ. ಭಾರತ ಮಾತೆಯ ತನ್ನ ಕಣ್ಣಲ್ಲಿ ನೀರು ಬರ್ದಂಗೆ ನಾವು ನೋಡ್ಕೊಳ್ಳುವಂಥ ಕೆಲಸ ನಮ್ಮದು. ಪ್ರತಿ ದಿವಸ ಯಾವುದಾದ್ರೂ ಒಂದು ಉದಾಹರಣೆ ಮೂಲಕ ಜನರಿಗೆ ತೋರಿಸ್ತಾ ಇದ್ದಾರೆ, ನಾವು ಹಿಂದೂಗಳ ಪರವಾಗಿ ಇಲ್ಲ ಅನ್ನೋದನ್ನು ಅವ್ರು ತೋರಿಸ್ತಾ ಇದ್ದಾರೆ.
ರಾಮೇಶ್ವರ ಅಂತ ಒಂದು ಹೆಸರು ಇದ್ದಿದ್ದಕ್ಕೆ ಈ ಥರ ಆಯ್ತಾ ಅಂತ ತುಂಬ ಬೇಜಾರಾಯಿತು. ಈ ಸಲ ನಮಗೆ ಕಾಂಗ್ರೆಸ್ ಪಕ್ಷ ಬಂದಿದ್ದಕ್ಕೆ ಈ ಥರ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ನಿಜ ಅದೇ ಬಾಂಬ್ ಬೆಂಗಳೂರು ಅಂತಲೇ ಹೇಳ್ಬೋದು. ಇದು ಮೊನ್ನೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರು. ಇದೆಲ್ಲ ಕೇಳಿದರೆ ಇಲ್ಲಿ ಇರಬೇಕಾ ಬೇಡ, ಇಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದು ನಮ್ಗೆ ಇಲ್ಲಿ ಜೀವಕ್ಕೆ ಭಯ ಇದೆಯಾ ಅಂತ ಒಂಥರ ಭಯ ಆಗತ್ತೆ ನಮಗೆ.
ಪಾಕಿಸ್ತಾನ್ ಜಿಂದಾಬಾದ್ ವಿಷಯ ಇದಕ್ಕಿಂತಲೂ ಕೆಟ್ಟದಾಗಿ ಟರ್ನ್ ತಗೊಳ್ತು. ಯಾಕೆಂತಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದ್ದೇ ಅಲ್ಲ ಅಂತಂದ್ರು. ಆಮೇಲೆ ಖಾಸಗಿಯವ್ರು ಕೊಟ್ಟ FSL report ನಾವು ಒಪ್ಪಲ್ಲ ಅಂತಂದ್ರು. ಆಮೇಲೆ ಅವ್ರು ತಗೊಂಡಂಥ FSL report ಹಂಗೆ ಹೇಳಲಿಕ್ಕೆ ಶುರು ಮಾಡಿದಾಗ ಅವ್ರಿಗದನ್ನು ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗದೇ ಇರೋದಿದೆಯಲ್ಲ, ಅದು ಬಹಳ ಕೆಟ್ಟದ್ದು ಅಂತ. ಬಟ್ ಕಾಂಗ್ರೆಸ್ನಿಂದ ಇದಕ್ಕಿಂತ ಹೆಚ್ಚಿನದೇನು ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದರೆ ಇಂಥ ಶಾಂತಿಯುತವಾದ ಪ್ರದೇಶದಲ್ಲಿ ಈ ಥರ ಬಾಂಬ್ ಬ್ಲಾಸ್ಟ್ ಮಾಡಿದಾರಲ್ಲ, ಇದಕ್ಕೆಲ್ಲ ಕಾರಣ ಯಾವುದು ಅಂತ ಹೇಳಿದ್ರೆ, ಮೂಲ ಎಲ್ಲಿದೆ ಅಂತ ಹೇಳಿದ್ರೆ, ಈ ರೀತಿ ಸರ್ಕಾರ ಬಾಂಬ್ ಬ್ಲಾಸ್ಟಗರನ್ನು ನನ್ನ ತಮ್ಮಂದರು ಅಣ್ಣ ತಮ್ಮಂದರು ಅಂತ ಕರೆಸ್ಕೊಳ್ಳೋ ಸರ್ಕಾರ ಇದು. ಮತ್ತು ಮೊನ್ನೆ ಕುಕ್ಕರ್ ಬ್ಲಾಸ್ಟ್ ಆದಾಗ ಕೂಡ ನಮ್ಮ ಬ್ರದರ್ಸ್ ಅಂತ ಕರೆಸ್ಕೊಂಡ ಸರ್ಕಾರ ಈ ರೀತಿ ಕುಕ್ಕರ್ ಬ್ರದರ್ಸ್ನ ನಿರ್ಮಾಣ ಮಾಡ್ತಾ ಇದೆ. ಅವರ ಒಂದು ವಂಶವೇ ಇಲ್ಲಿ ಮತ್ತೊಮ್ಮೆ ಬಾಂಬ್ ಬ್ಲಾಸ್ಟ್ ಮಾಡಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ದೇಶದ್ರೋಹಿಗಳಿಗೆ ಬರ್ತಕ್ಕಂಥ ನಮ್ಮ ಸಾಫ್ಟ್ ಕಾರ್ನರ್, ದೇಶದ ಬಗ್ಗೆ ಬಾಂಬ್ ಬ್ಲಾಸ್ಟ್ ಮಾಡೋರ ಬಗ್ಗೆ ಸಾಫ್ಟ್ ಕಾರ್ನರ್. ಪಾಕಿಸ್ತಾನ ನಮಗೆ ಇದು ದೇಶದ್ರೋಹಿಗಳಲ್ಲ, ನಮಗೆ ನಿಮಗಿರ್ಬೋದು ನಮಗಲ್ಲ ಅಂತ ಹೇಳಿದ್ರು.
BK Hariprasad ಹೇಳ್ತಾರೆ, ಪಾಕಿಸ್ತಾನದೊಂದಿಗೆ ನಮಗೆ ದ್ವೇಷ ಇಲ್ಲ, ಬಿಜೆಪಿಯವರಿಗೆ ದ್ವೇಷ. ಪಾಕಿಸ್ತಾನ ಜೊತೆಗೆ ಇಡೀ ದೇಶಕ್ಕೆ ದ್ವೇಷ ಇದೆ ರೀ. ಅದು ನಿರಂತರವಾಗಿ ಬಾಂಬ್ ಬ್ಲಾಸ್ಟ್ ಮಾಡಿಸುತ್ತೆ, ಮಾಡಬಾರ್ದು ಕೆಲಸಗಳನ್ನು ಮಾಡಿಸುತ್ತೆ, ಈ ದೇಶವನ್ನು ತುಂಡರಿಸಬೇಕು ಅಂತ ಪ್ರಯತ್ನ ಪಡುತ್ತೆ. ಹಂಗಿದ್ರೆ ಇವರು ಭಾರತೀಯರೇ ಅಲ್ಲ ಅಂತ ಆಯ್ತಲ್ಲ, ತಮ್ಮ ಭಾರತೀಯತೆಯನ್ನ ಇವರು ಕೊಡವಿಕೊಂಡಿದ್ದಾರೆ ಅಂತ ಆಯ್ತಲ್ಲ. ಈ ಪ್ರಶ್ನೆಗಳನ್ನೆಲ್ಲ ಸಮಾಜ ಕೇಳಬೇಕಾಗಿದೆ.
ಬೆಂಗಳೂರಿನ ಅನೇಕ ಭಾಗ 2005 ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆಗಿರ್ಬೋದು, ಚರ್ಚ್ ಸ್ಟ್ರೀಟ್ ಆಗಿರ್ಬೋದು, ಚಿನ್ನಸ್ವಾಮಿ ಸ್ಟೇಡಿಯಂ ಆಗಿರ್ಬೋದು, ಸೀರಿಯಲ್ ಬ್ಲಾಸ್ಟ್ ಆಗಿರ್ಬೋದು, BJP office blast ಆಗಿರ್ಬೋದು. ಆ ಪಟ್ಟಿಗೆ ಇನ್ನೊಂದು ಸೇರ್ಕೊಂಡಿರೋದು ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್. ಇದ್ರ ಹಿಂದೆ ಬೆಟ್ಟು ತೋರಿಸೋದು ಕೇವಲ ಒಂದು ಕಡೆಗೆ. ಆ ಬೆಟ್ಟು ಯಾವುದು ಅಂದ್ರೆ ನೀರ್ ದೋಸೆ ಇರ್ತಕ್ಕಂಥ ಟೋಪಿ ಹಾಕೊಂಡಿರೋರು ಯಾರು ಭಾರತದ ತುಕಡೆ ತುಕಡೆ ಆಗ್ಬೇಕು, ಭಾರತವನ್ನ ವಿಭಜನೆ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ವ್ಯಕ್ತಿಗೆ ಬೆಟ್ಟು ತೋರಿಸ್ತಾ ಇದೆ. ಅಮಿತ್ ಅನ್ಸಾರಿ ಇಲ್ಲಿ ಹೇಳ್ತಾರೆ ಭಾರತದಲ್ಲಿ ಮುಸಲ್ಮಾನರು ಸುರಕ್ಷಿತ ಇಲ್ಲ ಅಂತ. ನೀವು ಯಾವುದೇ ಉತ್ತಮ ಸ್ಥಾನಕ್ಕೆ ತೊಗೊಂಡು ಹೋಗಿ ಅವ್ರನ್ನ ಯಾವುದೇ ಮರ್ಯಾದೆ ಕೊಡಿ, ಕಾರ್ಪೊರೇಟರ್ ಕೊಡಿ, ಪ್ರಧಾನಮಂತ್ರಿ ಹುದ್ದೆ ಕೊಡಿ, chief minister of Jammu Kashmir ಕೊಡಿ, ಏನೇ ಕೊಟ್ಟರು ಅವರು ಭಾರತ ವಿರುದ್ಧನೇ ಮಾತಾಡ್ತಾರೆ. ಸಂವಿಧಾನ ಕೀಲು ಅನ್ನೋ ಮನಸ್ಥಿತಿಯಿಂದ ಇವತ್ತು ಭಾರತವನ್ನ ಒಡಿಬೇಕು ಅಂತಿದ್ದಾರೆ. ವೋಟ್ ಮಾಡಬೇಕಾದ್ರೆ ತಾವು ಕೇವಲ ನಮ್ಮ ಅಸ್ತಿತ್ವವನ್ನ 2000 ರೂಪಾಯಿ ಮಾರ್ಕೊಂಡ್ಬಿಟ್ವಿ, ನಮ್ಮ ಧರ್ಮವನ್ನ ಬಸ್ ಟಿಕೆಟ್ಗೆ ಮಾರ್ಕೊಂಡ್ಬಿಟ್ವಿ, ನಮ್ಮ ರಾಷ್ಟ್ರೀಯ ಸುರಕ್ಷತೆಯನ್ನ 5 ಕೆಜಿ ಅಕ್ಕಿಗೆ ಮಾರ್ಕೊಂಡ್ಬಿಟ್ಟಿದ್ದೀವಿ. ಇದು ನಾವು ನಮ್ಮ ಪೂರ್ವಜರು ಕೊಡ್ತಾ ಇರೋ ಮರ್ಯಾದೆನಾ? ನಾವು ಅಷ್ಟು ಚೀಪ್ ಆಗಿದ್ದೀವಾ? 2000 ರೂಪಾಯಿಗೆ ನಮ್ಮ ಅಸ್ತಿತ್ವವನ್ನ, ಹಿಂದುತ್ವವನ್ನ ಮಾರ್ಕೊಂಡ್ಬಿಟ್ವಲ್ಲ ಅನ್ನೋ ಒಂದು ಕಳಕಳಿಯಾಗಿದೆ. ಇದನ್ನ ನಾವು ಮತ್ತೆ ತಪ್ಪು ಮಾಡಬಾರ್ದು. ಈ ತಪ್ಪು ಅನೇಕ ಬಾರಿ ಮುಘಲರು ಬಂದ ಮಾಡಿದಾಗ್ಲೂ ಆಗಿದೆ, ಬ್ರಿಟಿಷರು ಬಂದಾಗ ಆಗಿದೆ. ಈಗ 2024ಕ್ಕೆ ಆ ತಪ್ಪು ಮಾಡಬೇಡಿ ಅಂತ ಜನರಲ್ಲಿ ಕಳಕಳಿಯ ವಿನಂತಿ.
ಕರ್ನಾಟಕದಲ್ಲಿ ಕೂಡ ಈ ಒಂದು ಜಿಹಾದಿ ಘಟನೆಗಳು ಇನ್ನು ಮುಂದೆ ಕೂಡ ನಡೆಯುವ ಸಾಧ್ಯತೆಗಳಿದೆ. ಈಗಲಾದರೂ ಸರ್ಕಾರ ಎಚ್ಚೆತ್ತು ಈ ಜಿಹಾದಿಗಳನ್ನು ಆದಷ್ಟು ಬೇಗ ಒಳಗೆ ಹಾಕಬೇಕು, ಅವರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಸವಿನಯವಾಗಿ ಕೋರ್ಕೊಳ್ತೇನೆ.